ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು Chalam Hadlahalli. D C C bank ಮತ್ತೆ ಜೆ ಡಿ ಎಸ್ ತೆಕ್ಕೆಗೆ ಯಾರಾಗ್ತಾರೆ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು? ವರ್ಷಕ್ಕೆ ನೂರಾರು ಕೋಟಿ ವ್ಯವಹಾರ ಮಾಡೋ ಡಿ ಸಿ ಸಿ ಬ್ಯಾಂಕಿನ ಒಳ ಹೊರಗು ಏನು? ಇದೇ ಈ ಇವತ್ತಿನ ವಿಶೇಷ. ನೀವು ಜೇನುಗಿರಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. D C C bank election ಆರಂಭ ಆಗಿದೆ. ಈಗಾಗಲೇ ನಾಮಪತ್ರ ಸಲ್ಲಿಸೋದು, ವಾಪಸ್ ಪಡೆಯೋದು ಎಲ್ಲ ಸಮಯ ಮುಗಿದೋಗಿದೆ. ಮತ್ತೆ ಹಾಸನದ D C C bank J D S ತೆಕ್ಕೆಗೆ ಬಂದಿದೆ ಅನ್ನೋದು ಪಕ್ಕಾ ಆಗೋಗಿದೆ. ಹದಿಮೂರು ಜನ ವಿವಿಧ ಸಹಕಾರಿ ಕ್ಷೇತ್ರದಿಂದ ಆಯ್ಕೆಯಾಗಿ ಬಂದರೆ ಒಬ್ಬರು ಡಿ ಆರ್ ಮತ್ತು ಒಬ್ಬರು ಲೆಕ್ಕ ಪರಿಶೋಧನಾ ಅಧಿಕಾರಿ, ಅಂದರೆ ಒಟ್ಟು ಹದಿನೈದು ಜನ ನಿರ್ದೇಶಕರು ಡಿ ಸಿ ಸಿ ಬ್ಯಾಂಕನ್ನು ಮುನ್ನಡೆಸ್ಕೊಂಡು ಹೋಗ್ತಾರೆ. ಹಾಗೆ ನೋಡಿದ್ರೆ ಚುನಾವಣೆ ನಡೆಯುವಂತೆ ಇಲ್ಲದಂತಹ ಜಿಲ್ಲೆ ಆದಷ್ಟು ಕ್ಷೇತ್ರದಿಂದ ಜನತಾದಳದ ಬೆಂಬಲಿತ ಅಭ್ಯರ್ಥಿಗಳೇ ನಿರ್ದೇಶಕರುಗಳಾಗಿ ಆಯ್ಕೆಯಾಗಿ ಬಂದಿದ್ದಾರೆ. ಅದು ಕೂಡ ಅವಿರೋಧವಾಗಿ. ತಮ್ಮ ತಮ್ಮ ವಲಯದಲ್ಲಿ ದಶಕಗಳಿಂದಲೂ ಹಿಡಿತ ಸಾಧಿಸಿಕೊಂಡು ಬಂದಿರುವ ಅದೇ ನಿರ್ದೇಶಕರುಗಳು ಈ ಬಾರಿಯೂ ಚುನಾವಣೆಯೇ ಇಲ್ಲದಂತೆ ಆಯ್ಕೆಯಾಗಿ ಬಂದಿದ್ದಾರೆ. ಇನ್ನು ಒಂದೇ ಒಂದು ನಿರ್ದೇಶಕ ಸ್ಥಾನಕ್ಕಾಗಿ ಚುನಾವಣೆ ನಡೆಯುತ್ತೆ. ಅದು ಕೂಡ ನಡೆಯದಂತೆ ನಿನ್ನೆ ಅಂದರೆ ಆಗಸ್ಟ್ ಹದಿನೈದನೇ ತಾರೀಕಿನಂದು ನಾಮಪತ್ರ ವಾಪಸ್ ಪಡೆಯುವ ಕಡೆಯ ಸಮಯದ ತನಕ ಚುನಾವಣೆ ನಡೆಯದಂತೆ ಹರಸಾಹಸ ಮಾಡಲಾಯಿತು. ಆದರೆ ಮಾಜಿ ನಗರಸಭಾ ಸದಸ್ಯರು ರೇವಣ್ಣವರ ಖಾಸ ಬೆಂಬಲಿಗರು ಆದ ಗಿರೀಶ್ ಚನ್ನವೀರಪ್ಪ ಅವರ ವಿರುದ್ಧ ಅಭ್ಯರ್ಥಿಗಳು ನಾಮಪತ್ರ ವಾಪಸ್ಸು ಪಡೀಲೇ ಇಲ್ಲ. ಆ ಒಂದು ನಿರ್ದೇಶಕ ಸ್ಥಾನಕ್ಕೆ ಮಾತ್ರ ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಚುನಾವಣೆ ನಡೆಯುತ್ತೆ. ಹಾಸನದ ಉಪವಿಭಾಗಾಧಿಕಾರಿ ಎ ಸಿ ಮಾರುತಿಯವರು ಈ ಚುನಾವಣೆಯ ಅಧಿಕಾರಿ. ಹಾಸನದ ಡಿ ಸಿ ಸಿ ಬ್ಯಾಂಕ್ ಅಂದರೆ ಮಾಜಿ ಸಚಿವ ರೇವಣ್ಣವರ ವಿಶೇಷ ಕಚೇರಿ. ಡಿ ಸಿ ಸಿ ಬ್ಯಾಂಕಿಗೆ ವಾರಕ್ಕೋ ಹದಿನೈದು ದಿವಸಕ್ಕೋ ಬಂದು ಅಲ್ಲಿನ ಸಂಪೂರ್ಣ ಆಗುಹೋಗುಗಳ ಬಗ್ಗೆ ಈ ಕ್ಷಣದ ತನಕವೂ ಕೂಡ ನಿಗಾ ಇಟ್ಕೊಂಡೇ ಬಂದಿದ್ದಾರೆ. ರೇವಣ್ಣ ಡಿ ಸಿ ಸಿ ಬ್ಯಾಂಕಿಗೆ ಏನಾಗಬೇಕು ಅಂದರೆ ಏನೂ ಅಲ್ಲ. ಅಲ್ಲಿನ ಸಿಬ್ಬಂದಿಗಳನ್ನು ಅಧ್ಯಕ್ಷರನ್ನು ಕೇಳಿದರೆ ನಮ್ಮ ಬ್ಯಾಂಕಿನ ಮಾರ್ಗದರ್ಶಕರು ಅಂತಾರೆ. ಬಂದ ಆದಷ್ಟೂ ಜನ ಜೆ ಡಿ ಎಸ್ ಬೆಂಬಲಿಗರೇ ನಿರ್ದೇಶಕರಾದ್ದರಿಂದ ರೇವಣ್ಣವರ ವಿರುದ್ಧ ಮಾತಾಡೋಕ್ಕಾದ್ರೆ ಹೇಗೆ ಸಾಧ್ಯ ಆಗುತ್ತೆ? ಒಂದು ಕಾಲ ಇತ್ತು D C C bank Congress ಕೈಯಲ್ಲಿ ಇದ್ದ ಸಮಯ. ಶ್ರೀಕಂಠಯ್ಯ, ಪುಟ್ಟಸ್ವಾಮಿಗೌಡ್ರ ಇವರೆಲ್ಲ ಇದ್ದ ಸಮಯದಲ್ಲಿ ಕಾಂಗ್ರೆಸ್ ಕೈಯಲ್ಲಿ ಡಿ ಸಿ ಸಿ ಬ್ಯಾಂಕ್ ಇತ್ತು. ಆ ನಂತರ ಡಿ ಸಿ ಸಿ ಬ್ಯಾಂಕು ಕಾಂಗ್ರೆಸ್ನ ಕೈ ಬಿಟ್ಟು ಹೋಯಿತು. ಆ ನಂತರದಲ್ಲಿ ಮತ್ತೆ ಕಾಂಗ್ರೆಸ್ಸು ಡಿ ಸಿ ಸಿ ಬ್ಯಾಂಕ್ನಲ್ಲಿ ಕಾಣಿಸ್ಕೊಳ್ಳೇ ಇಲ್ಲ. ಆ ಕಾಲದಿಂದಲೂ ಆಗಾಗ ಅಧ್ಯಕ್ಷರುಗಳು ಬದಲಾಗ್ತಾರೆ ಅನ್ನೋದನ್ನು ಬಿಟ್ಟರೆ ಡೈರೆಕ್ಟರ್ಗಳು ಮಾತ್ರ ಅವರವರೇ ಇರ್ತಾರೆ. ಕಳೆದ ಹದಿನೈದು ವರ್ಷಗಳಿಂದಲೂ ಇದೇ ಕತೆ. ಈ ನಡುವೆ ಹಾಸನ ಅಂದರೆ ಬಿ ಜೆ ಪಿಯ ಪ್ರೀತಮ್ ಗೌಡ ಅನ್ನುವಂಥ ಕಾಲದಲ್ಲಿ ಡಿ ಸಿ ಸಿ ಬ್ಯಾಂಕಿನ ಈ ಜನತಾದಳದ ಸಾರ್ವಭೌಮತ್ವ ಇದೆಯಲ್ಲ, ಆ ಪ್ರಶ್ನೆ ಮುನ್ನೆಲೆಗೆ ಬಂದಿತ್ತು. ಹಲವಾರು ವಿಷಯಗಳಿಗಾಗಿ ತಿಕ್ಕಾಟವೂ ಕೂಡ ನಡೆದಿತ್ತು. ಮುಂದಿನ ದಿನಗಳಲ್ಲಿ ಪ್ರೀತಮ್ ಗೌಡರು ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಯಲ್ಲಿ ಪ್ರಧಾನ ಪಾತ್ರ ವಹಿಸ್ತಾರೆ ಅನ್ನೋದು ಖಚಿತ ಕೂಡ ಆಗಿತ್ತು. ಆದರೆ ಕಾಲಾನಂತರದಲ್ಲಿ ನಡೆದ ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ಬಿ ಜೆ ಪಿಯ ಪ್ರೀತಮ್ ಗೌಡ ಅವರು ಸೋತೋದರು. ಅದರ ಹಿಂದೆಯೇ ಸಾಲು ಸಾಲು ಜಿಲ್ಲೆಯ ಚುನಾವಣೆಗಳನ್ನು ಕೂಡ ಪ್ರೀತಮ್ ಗೌಡರ ವಲಯ ಸೋಲ್ತಾನೆ ಬಂದಿದೆ. ಬಹುಶಃ ಹಾಸನ ನಗರಸಭೆ ಅಂದರೆ ಈಗಿನ ನಗರ ಪಾಲಿಕೆ ಅಧ್ಯಕ್ಷರಾದ ಚಂದ್ರೇಗೌಡರ ವಿಚಾರದಲ್ಲಿ ಮಾತ್ರ ಪ್ರೀತಮ್ ಗೌಡರು ಗೆದ್ದರು. ಮಿಕ್ಕಂತೆ ಶಾಸಕ ಸ್ವರೂಪ್ ಪ್ರಕಾಶ್ ಸರ್ಕಾರಿ ನೌಕರ ಸಂಘದ ಚುನಾವಣೆಯಿಂದ ಹಿಡಿದು ಹಲವಾರು ಲೋಕಲ್ ಚುನಾವಣೆಗಳನ್ನು ಗೆಲ್ಲಿಸ್ಕೊಂಡು ಬರ್ತಾನೆ ಇದ್ದಾರೆ.
ಅಷ್ಟರ ಮಟ್ಟಿಗೆ ಸ್ವರೂಪ್ ಪ್ರಕಾಶ್ ಆಕ್ಟಿವ್ ಆಗಿ ಮುಂದೆ ಹೋಗ್ತಾನೆ ಇದ್ದಾರೆ. ಈಗ ಡಿ ಸಿ ಸಿ ಬ್ಯಾಂಕ್ ವಿಚಾರಕ್ಕೆ ಬರೋದಾದರೆ, ಇದುವರೆಗೂ ಅಧ್ಯಕ್ಷರಾಗಿದ್ದಂತಹ ಸೋಮನಹಳ್ಳಿ ನಾಗರಾಜ್ ಅವರು ಒಳ್ಳೆಯ ಜನ ಅಂತಲೇ ಗುರುತಿಸ್ಕೊಂಡವರು, ಸಂಭಾವಿತ ವ್ಯಕ್ತಿ. ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನ ಅಂದರೆ ಹಾಸನದ ಮಟ್ಟಿಗೆ ಅದೊಂದು ಬಹಳ ಪ್ರಮುಖವಾದ ಸ್ಥಾನ. ವರ್ಷಕ್ಕೆ ಮೂರು ಸಾವಿರದ ಎಂಟುನೂರ ತೊಂಬತ್ತೆಂಟು ಕೋಟಿ ರೂಪಾಯಿ ವಹಿವಾಟು ನಡೆಸುವ ದೊಡ್ಡ ಸಹಕಾರಿ ಸಂಸ್ಥೆ. ಅದರ ವಾರ್ಷಿಕ ಲಾಭನೇ ಹದಿನಾರು ಪಾಯಿಂಟ್ ನಲವತ್ತಾರು ಕೋಟಿ. ಇಲ್ಲಿನ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋದಲ್ಲಿ ಮಾತಾಡೋಣಂತೆ. ಹಾಸನ ಸಹಕಾರಿ ವಲಯದ ಹಣಕಾಸಿನ ಅಂದರ್ ಬಹರ್ ಬಹಳ ಕುತೂಹಲಕಾರಿಯಾದ್ದು. ಆದರೆ ಈಗ ಮುನ್ನೆಲೆಗೆ ಬಂದಿರುವ ವಿಚಾರ ಅಂದರೆ ಡಿ ಸಿ ಸಿ ಬ್ಯಾಂಕಿಗೆ ಯಾರು ಮುಂದೆ ಅಧ್ಯಕ್ಷರಾಗ್ತಾರೆ? ಈ ಬಾರಿಯೂ ಕೂಡ ಜೆ ಡಿ ಎಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ ಜಾಗ ಮಾಡಿಕೊಟ್ಟಿದೆ ಡಿ ಸಿ ಸಿ ಬ್ಯಾಂಕ್. ಅದಕ್ಕೆ ಉದಾಹರಣೆ ಸೋಮನಹಳ್ಳಿ ನಾಗರಾಜು. ಅದಕ್ಕೂ ಮುನ್ನ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನಕ್ಕೆ ಸ್ಟಾರ್ ಪಟ್ಟ ತಂದುಕೊಟ್ಟವರು ಚನ್ನರಾಯಪಟ್ಟಣದ ಶಾಸಕರಾದಂತಹ ಬಾಲಕೃಷ್ಣ ಅವರು. ಬಾಲಕೃಷ್ಣ ಅವರು ಎಲ್ಲೇ ಇರಲಿ ಬಾಲಣ್ಣ ಬಾಲಣ್ಣ ಅಂತ ಜನ ಅವ್ರ ಸುತ್ತಲೇ ಇರ್ತಾರೆ. ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿದ್ದು ಕೂಡ ಅವರ ಕ್ಯಾಬಿನ್ ಜೆ ಡಿ ಎಸ್ ಕಾರ್ಯಕರ್ತರಿಂದ ತುಂಬಿ ತುಳುಕ್ತಾ ಇರ್ತಿತ್ತು. ಅವರು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿದ್ದಾಗಲೂ ಕೂಡ ಹಾಗೇನೆ. ಯಾವುದೇ ಸ್ಥಾನವನ್ನು ಹೇಗೆ ಜನಸ್ನೇಹಿಯಾಗಿ ಬಳಸ್ಕೋಬೇಕು ಅನ್ನೋದನ್ನು ಬಾಲಕೃಷ್ಣ ಅವರನ್ನು ನೋಡಿ ಕಲಿಬೇಕು. ಅವರು ಹಾಗೆ ಕೆಲಸ ಮಾಡೋದಕ್ಕೆ ಅವರು ದೇವೇಗೌಡರ ಕುಟುಂಬದ ಸದಸ್ಯ ಅನ್ನೋದು ಕೂಡ ಕಾರಣ. ಈ ಬಾರಿ ನಿರ್ದೇಶಕ ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾವೆ. ಗಿರೀಶ್ ಚನ್ವೀರಪ್ಪ ಅವರದೊಂದು ಬಿಟ್ಟು ಅವರೇನಾದರೂ ಸೋತ್ರೆ ಮತ್ತೊಬ್ಬ ಕಾಂಗ್ರೆಸ್ ನಿರ್ದೇಶಕ ಡಿ ಸಿ ಸಿ ಬ್ಯಾಂಕಿಗೆ ಕಾಲಿಡಬಹುದೇನೋ ಗೊತ್ತಿಲ್ಲ, ಅದು ಇಪ್ಪತ್ತೊಂದನೇ ತಾರೀಕಿಗೆ ತಿಳಿಯುತ್ತೆ. ಆದರೆ ಜೆ ಡಿ ಎಸ್ ಪಕ್ಷದ ವರಿಷ್ಠರು ಯಾರನ್ನು ಸೂಚಿಸ್ತಾರೋ ಅವರೇ ಅಧ್ಯಕ್ಷರಾಗಲು ಯಾವ ಅಡ್ಡಿ ಆತಂಕ ಕೂಡ ಈಗ ಸದ್ಯಕ್ಕಿಲ್ಲ. ಹೀಗಿರುವಾಗ ಮಾಜಿ ಪ್ರಧಾನಿ ದೇವೇಗೌಡರ ಮೊಮ್ಮಗ, ಮಾಜಿ ಸಚಿವ ರೇವಣ್ಣವರ ಮಗ ಸೂರಜ್ ಈಗ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾಗಿ ಬಂದಿದ್ದಾರೆ. ಈ ಬಾರಿ ಅವರೇ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನ ತುಂಬಲಿದ್ದಾರೆ ಅಂತ ತುಂಬ ದಟ್ಟವಾದ ಮಾತುಗಳು ಕೇಳಿಸ್ಬರ್ತದೆ. ಅದರ ನಡುವೆ ಈ ಕುಟುಂಬ ರಾಜಕಾರಣ ಸದ್ಯಕ್ಕೆ ಸಾಕು, ಯಾರಾದರೂ ಕುಟುಂಬದ ಆಚೆಗೆ ಇರುವಂಥವರು ಅಧ್ಯಕ್ಷರಾಗಲಿ ಎನ್ನುವ ಮಾತು ಕೂಡ ಕೇಳ್ತದೆ. ಈಗ ರೇವಣ್ಣವರ ಕುಟುಂಬ ಒಂದೊಂದು ಹೆಜ್ಜೆಯನ್ನು ಕೂಡ ಯೋಚನೆ ಮಾಡಿ ಇಡಬೇಕಾದಂಥ ವಾತಾವರಣ ಇದೆ. ಹಾಗಾಗಿ ಈಗ ಅಧ್ಯಕ್ಷರಾಗಿದ್ದ ರೇವಣ್ಣನವರ ಫ್ಯಾಮಿಲಿಗೆ ನಿಷ್ಠರು ಕೂಡ ಆಗಿದ್ದಂತಹ ಸೋಮನಹಳ್ಳಿ ನಾಗರಾಜ್ ಅವರೇ ಮುಂದುವರಿಲಿ ಎನ್ನುವ ಮಾತು ಕೂಡ ಕೇಳಿಬರ್ತಾ ಇದೆ. ಸೂರಜ್ ರೇವಣ್ಣ ಅಧ್ಯಕ್ಷರಾದರೆ ಮತ್ತೆ ಕುಟುಂಬ ರಾಜಕಾರಣ ಪರಿಣಾಮವನ್ನು ಎಲ್ಲಿ ಎದುರಿಸಬೇಕಾಗುತ್ತೋ ಅನ್ನುವ ಭಯ ರೇವಣ್ಣ ಅವರ ಫ್ಯಾಮಿಲಿಗೆ ಇದೆಯೋ ಇಲ್ಲವೋ ಗೊತ್ತಿಲ್ಲ. ತಮ್ಮ ಅಸ್ತಿತ್ವ ಕಾಪಾಡಿಕೊಂಡು ಜನರ ಮುಂದೆ ಮತ್ತೆ ಸಂಘಟನೆಗೆ ಹೊರಡಬೇಕಾದಂಥ ಜೆ ಡಿ ಎಸ್ ಕಾರ್ಯಕರ್ತರಿಗಂತೂ ಇದ್ದೇ ಇದೆ. ಅಷ್ಟಕ್ಕೂ ಡಿ ಸಿ ಸಿ ಬ್ಯಾಂಕಿನ ಆರ್ಥಿಕ ವಹಿವಾಟು ಹೇಗಿದೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅದುವರೆಗೂ ಕೂಡ ಅಧ್ಯಕ್ಷ ಸ್ಥಾನದ ಬಗ್ಗೆ ಗಮನ ಇಡೋಣಂತೆ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.